Hey guys, welcome back to my new video. ಈ ವಿಡಿಯೋದಲ್ಲಿ ನಿಮಗೆ ನಮ್ಮೂರಲ್ಲಿ ಮಳೆಗಾಲ ಟೈಮಲ್ಲಿ ಯಾವ ಥರ ಅಣಬಿಗಳು ಸಿಗ್ತವೆ ಅಂತ ತೋರಿಸ್ತೀನಿ. ಆಲ್ರೆಡಿ ಈಗ ಅಣಬಿನ ಕಿತ್ತಿಟ್ಟಿದ್ದೀವಿ, ಅದನ್ನು ತೋರಿಸ್ತೀನಿ. ಕೀಳಬೇಕಾದ್ರೆ ಆ್ಯಕ್ಚುಲಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಅದನ್ನೆಲ್ಲ ಕಿತ್ತು ಒಂದು ಕಡೆ ಇಟ್ಟಿದ್ದೀವಿ. ಈಗ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಇಷ್ಟು ಅಣಬಿಗಳು ಈಗ ಸಿಕ್ಕಿದ್ದಾವೆ ನೋಡಿ. ಇದೊಂದು ಪಾತ್ರೆ ಒಳಗೆ ಫುಲ್ ಆಲ್ಮೋಸ್ಟ್ ಫುಲ್ ಸಿಕ್ಕಿದ್ದಾವೆ. ಜಾಸ್ತಿ ಅಣಬೆ ಸಿಗೋದು ಅಂದರೆ ಮಳೆಗಾಲ ಸ್ಟಾರ್ಟಿಂಗಲ್ಲಿ ಮತ್ತು ಮಳೆಗಾಲ ಮುಗಿದ ಮೇಲೆ. ನಮ್ಮ ಮಲೆನಾಡು ಸೈಡು ಈ ಅಣಬಿಗೆ ಹುತ್ತದ ಅಣಬೆ ಅಂತ ಕರಿತೀವಿ. ಮೆದುವಾದ ಮಣ್ಣಿನಲ್ಲಿ ಈ ಥರದ ಅಣಬೆಗಳು ಬೆಳೆಯೋದು ಜಾಸ್ತಿ. ಅಂದರೆ ಗಟ್ಟಿ ಮಣ್ಣು ಅಥವಾ ಕಲ್ಲು ಎಲ್ಲ ಇರುತ್ತಲ್ಲ ಫುಲ್ಲು, ಆ ಥರ ಮಣ್ಣಲ್ಲಿ ಇದು ಬೆಳೆಯಲ್ಲ. ಇದನ್ನು ಪೂರ್ತಿ ಈಗ ಆ ಪಾತ್ರೆಗೆ ಹಾಕೋಣ, ಎಷ್ಟಿದೆ ಅಂತ ಫುಲ್ ಗೊತ್ತಾಗುತ್ತೆ ನೋಡಿ. ನೋಡಿ, ಇಷ್ಟು ಅಣಬೆ ಇದೆ ನೋಡಿ. ಇದು ನಮಗೆ ನ್ಯಾಚುರಲ್ ಆಗಿ ಸಿಗೋದು ಫುಲ್ಲು. ಈ ಅಣಬಿನ ಈ ಕಡೆ ಸೀಸನಲ್ food ಅಂತಾನೆ ಕರೀತಾರೆ. ಇದನ್ನ ಯಾವ ಸೀಸನಲ್ಲಿ ಬೇಕಾದರೂ ಬೆಳಿಬೋದು, farming ಕೂಡ ಮಾಡ್ತಾರೆ. ನ್ಯಾಚುರಲ್ ಆಗಿ ನಮಗೆ ಸಿಗಬೇಕು ಅಂದರೆ ಮಳೆಗಾಲದಲ್ಲಿ ಮಾತ್ರ ಇದು ಸಿಗೋದು. ಇದಿಷ್ಟು ಅಣಬೆ ಈಗ ನಾಲ್ಕರಿಂದ ಐದು ಕೆ ಜಿ ತೂಗುತ್ತೆ ಸುಮಾರು. ನಮ್ಮ ಕಡೆ ಮಳೆಗಾಲದಲ್ಲಿ ಈ ಥರ ಜಾಸ್ತಿ ಅಣಬೆಗಳು ಸಿಕ್ಕಿದರೆ ಇದನ್ನು ಮಾರಾಟ ಕೂಡ ಮಾಡ್ತಾರೆ. ಈ ಥರ ಒಂದೊಂದು ಮೊಗ್ಗು ಇದೆ ಅಲ್ಲ, ಇದಕ್ಕೆ ಫೋರ್ ಟು ಫೈವ್ ರುಪೀಸ್ ಥರ ಚಾರ್ಜ್ ಮಾಡ್ತಾರೆ. ಕೆ ಜಿಗೆ ತೌಸಂಡ್ವರೆಗೂ ಒಬ್ಬೊಬ್ಬರು ಚಾರ್ಜ್ ಮಾಡ್ತಾರೆ. ಸಿಟಿ ಸೈಡೆಲ್ಲ ಇದು ತುಂಬ ಸೇಲ್ ಆಗುತ್ತೆ. ಇದು ನಮ್ಮ ಕಡೆ ನ್ಯಾಚುರಲ್ ಆಗಿ ಸಿಗೋದ್ರಿಂದ ಪ್ರೈಸ್ ನೋಡಲ್ಲ. ಆ್ಯಕ್ಚುಲಿ ಇದ್ರ ಟೇಸ್ಟೇ ಬೇರೆ ಥರ ಇರುತ್ತೆ. ಈಗ ನಾರ್ಮಲಾಗಿ farming ಮಾಡಿದರೆ ಆ ಅಣಬೆ ಟೇಸ್ಟೇ ಬೇರೆ ಬೇರೆ ಇರುತ್ತೆ, ಇದು ಇದ್ರ ಟೇಸ್ಟೇ ಬೇರೆ ಥರ ಇರುತ್ತೆ. ಸೊ ಪ್ರೈಸ್ ನೋಡದೆ ಅವರು ಖರೀದಿ ಮಾಡಿ ಇದನ್ನು ತಿಂತಾರೆ. ಈ ಮಶ್ರೂಮ್ಸಲ್ಲಿ ತುಂಬ ವಿಧ ಇದ್ದಾವೆ, ಇದೊಂದೇ ಅಲ್ಲ. ಇದರಲ್ಲಿ ಮತ್ತೆ ಎಣ್ಣೆ ಅಣಬೆ ಅಂತ ಬರುತ್ತೆ, ಅದು ಸ್ವಲ್ಪ ಅಗಲಾಗಿ ಅರಳುತ್ತೆ. ಇದು ಸ್ವಲ್ಪ ಮೊಗ್ಗಾಗಿದ್ದಾಗೆ ಇದು ಚೆನ್ನಾಗಿರುತ್ತೆ, ಅರಳು ಬಿಟ್ಟರೆ ಅಷ್ಟೊಂದು ಟೇಸ್ಟ್ ಬರಲ್ಲ ಇದು. ಈ mushroom ನ ಸಾಂಬಾರು ಮಾಡಿ ಅದನ್ನು ರೊಟ್ಟಿ ಜೊತೆ ಹಾಕ್ಕೊಂಡು ತಿಂದರೆ ಅದರ ಟೇಸ್ಟೇ ಬೇರೆ. ಆ್ಯಕ್ಚುಲಿ ಇದ್ರ ಮೇಲೆ ನಾನೊಂದು ವಿಡಿಯೋ ಮಾಡಿ instagram ಲ್ಲಿ ಕೂಡ ಹಾಕಿದ್ದೆ, ಅದು ಆಲ್ಮೋಸ್ಟ್ ಫೈವ್ ಮಿಲಿಯನ್ವರೆಗೂ ರೀಚ್ ಆಗಿತ್ತು. ನೀವು ಬೇಕಾದರೆ ಹೋಗಿ ಡಿಸ್ಕ್ರಿಪ್ಷನಲ್ಲಿ link link ಇದೆ, instagram ಲ್ಲಿ ನೋಡ್ಬೋದು. ನೋಡಿ, ಇದು ಯಾವ ಥರ ಲೋಳೆ ಆಗಿರುತ್ತೆ ಅಂದರೆ ಆ್ಯಕ್ಚುಲಿ ಇದನ್ನು ಈ ಮೊಗ್ಗನ್ನು ಹಿಡ್ಕೊಳ್ಳೋಕ್ಕಾಗಲ್ಲ. ಇಲ್ಲಿ ನೋಡಿ, ಬಿದೋಗ್ಬಿಡುತ್ತೆ, ಇಷ್ಟು ಕೈ ಜಾರುತ್ತೆ ಇದು ನೋಡಿ. ನೋಡಿ, ಆಲ್ಮೋಸ್ಟ್ ಇದು ಮಳೆಗಾಲ ಮುಗಿದಿದೆ, ಮೋಡ ಎಲ್ಲ ಕ್ಲಿಯರ್ ಆಗಿದೆ ನೋಡಿ. ಈ ಟೈಮಲ್ಲಿ ನಮಗೆ ಇಷ್ಟು ಅಣಬೆ ಸಿಕ್ಕಿದೆ. ನಮಗೆ ಈ ಅಣಬೆ ಸಿಕ್ಕಿದ್ದು ಆ್ಯಕ್ಚುಲಿ ಇದು ಸೆಪ್ಟೆಂಬರ್ ಎಂಡ್ ಟೈಮಲ್ಲಿ. ಮಳೆಗಾಲ ಸ್ಟಾರ್ಟಿಂಗಲ್ಲೂ ಸಿಗುತ್ತೆ, ಎಂಡ್ ಟೈಮಲ್ಲಿ ಇದು ಇಷ್ಟೊಂದು ಅಣಬೆಗಳು ಸಿಕ್ಕಿದ್ದು ನೋಡಿ. ಈಗ ಇಷ್ಟು ಅಣಬೆನ ನಾವು ಸಾಂಬಾರು ಮಾಡಿಕೊಂಡು ತಿನ್ನಬೇಕು.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.